ಓಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಾಗವತ್ಪಾದಂ ಶಂಕರಂ ಲೋಕಶಂಕರಂ. ಶ್ರುತಿ ಸ್ಮೃತಿ ಪುರಾಣಗಳ ಸೆಲೆಯು ಕರುಣಾಮಯಿಯೂ ಹಾಗೂ ಲೋಕ ಕಲ್ಯಾಣ ಚಿಂತನ ಪರರೂ ಆದ ಶಂಕರ ಭಗವತ್ಪಾದರನ್ನು ನಮಿಸುತ್ತೇನೆ. ಭಾರತದಲ್ಲಿ ಹಿಂದೂ ಧರ್ಮವು ಅವನತಿಯ ಸ್ಥಿತಿಯಲ್ಲಿದ್ದಾಗ ಕೇರಳ ಪ್ರಾಂತ್ಯದ ಕಾಲಟಿಯಲ್ಲಿ ಕ್ರಿಸ್ತಶಕ ಏಳ್ನೂರ ಎಪ್ಪತ್ತೆಂಟರಲ್ಲಿ ಅವತರಿಸಿದ ಶ್ರೀ ಶಂಕರಾಚಾರ್ಯರು ಹಿಂದೂ ಧರ್ಮವನ್ನು ಪುನರುದ್ಧಾರ ಮಾಡಿ ಜನರಿಗೆ ಮಾರ್ಗದರ್ಶನವನ್ನು ನೀಡಿದರು. ತಮ್ಮ ಏಳನೇ ವಯಸ್ಸಿನಲ್ಲಿಯೇ ತಾಯಿಯ ಅನುಮತಿಯನ್ನು ಪಡೆದು ಸನ್ಯಾಸ ದೀಕ್ಷೆಯನ್ನು ಪಡೆದು ಕಲತಟಿಯನ್ನು ತೊರೆದು ನರ್ಮದಾ ನದಿಯ ತೀರದ ಓಂಕಾರನಾಥದಲ್ಲಿ ಗೋವಿಂದಪಾದರ ಶಿಷ್ಯರಾಗಿ ಉಪನಿಷತ್ತಿನ ಪಾಂಡಿತ್ಯವನ್ನು ಪಡೆದರು. ಶಂಕರರು ಪ್ರತಿಪಾದಿಸಿದದ್ದು ಅದ್ವೈತ ಸಿದ್ಧಾಂತ. ಅವರು ತಿಳಿಸಿರುವುದು ಬ್ರಹ್ಮ ಸತ್ಯಂ ಜಗನ್ಮಿಥ್ಯಂ ಎಂದು. ಇದರ ಅರ್ಥ ಬ್ರಹ್ಮ ಒಂದೇ ಸತ್ಯ, ಈ ಜಗತ್ತು ಮಿಥ್ಯ ಎಂದು. ತನ್ನಲ್ಲೇ ಇರುವ ಆತ್ಮನನ್ನು ತಿಳಿದು ಸರಿಯಾಗಿ ಗ್ರಹಿಸಿ ಜೀವನ ನಡೆಸುವುದೇ ಜೀವನ್ಮುಕ್ತಿ ಎಂದು ತಿಳಿಸಿದ್ದಾರೆ. ದೇಹವು ಪಂಚಭೂತಗಳಿಂದ, ಪಂಚೇಂದ್ರಿಯಗಳಿಂದ, ಪಂಚಕೋಶಗಳಿಂದ ಕೂಡಿದೆ. ದೇಹವು ನಾಶವಾಗುತ್ತದೆ, ಆದರೆ ಆತ್ಮ ನಾಶವಾಗುವುದಿಲ್ಲ ಎಂದು ತಿಳಿಸಿದ್ದಾರೆ. ಮೋಕ್ಷವು ಜ್ಞಾನದಿಂದ ಸಿದ್ಧಿಸುತ್ತದೆ. ಜ್ಞಾನ ಮಾರ್ಗವನ್ನು ಅನುಸರಿಸುವವನು ಆಚಾರ್ಯನಿಂದಲೇ ಜ್ಞಾನವನ್ನು ಪಡೆಯಬೇಕು ಎಂದು ಪರಮಾತ್ಮನು ನಿರಾಕಾರಿಯೂ ಆಗಿದ್ದಾನೆ ಎಂದು ತಿಳಿಸಿ ನಾನೇ ಬ್ರಹ್ಮ, ಅಹಂ ಬ್ರಹ್ಮಾಸ್ಮಿ ಎಂಬ ಇವರ ಸಿದ್ಧಾಂತವು ವಿಜ್ಞಾನಕ್ಕೆ ಇಂದಿಗೂ ಸವಾಲಾಗಿದೆ. ಭಾರತ ದೇಶದಲ್ಲಿ ದಿಗ್ವಿಜಯ ಯಾತ್ರೆ ಕೈಗೊಂಡು ದೇಶದ ದಕ್ಷಿಣದಲ್ಲಿ ಶೃಂಗೇರಿ, ಪೂರ್ವದಲ್ಲಿ ಪೂರಿ, ಪಶ್ಚಿಮದಲ್ಲಿ ದ್ವಾರಕೆ ಹಾಗೂ ಉತ್ತರದಲ್ಲಿ ಬದರಿ ಕ್ಷೇತ್ರಗಳಲ್ಲಿ ಶಂಕರ ಪೀಠಗಳನ್ನು ಸ್ಥಾಪಿಸಿ ನಮ್ಮ ಧರ್ಮವನ್ನು ಪುನರುದ್ಧಾರ ಮಾಡಿದ್ದಾರೆ. ತಾವು ಪ್ರವಾಸ ಮಾಡಿದ ಕ್ಷೇತ್ರಗಳ ಬಗ್ಗೆ, ಅಲ್ಲಿಯ ದೇವತೆಗಳ ವರ್ಣನೆ, ದೇವರ ಶಕ್ತಿ, ಕರುಣೆ, ಭಕ್ತಿ, ಅನುಕಂಪ, ದೇವರ ಅನುಗ್ರಹ, ತಾಯಿಯ ಪ್ರೀತಿ, ಪ್ರಕೃತಿಯ ವರ್ಣನೆ, ಹೀಗೆ ಇನ್ನು ಅನೇಕ ವಿಚಾರಗಳನ್ನು ತಮ್ಮ ಸ್ತೋತ್ರಗಳಲ್ಲಿ ವರ್ಣಿಸಿದ್ದಾರೆ. ಇವರು ರಚಿಸಿರುವ ಸ್ತೋತ್ರಗಳಲ್ಲಿ ಭಕ್ತಿಯು ಪ್ರಧಾನವಾಗಿದ್ದರೂ ಅವರು ತಮ್ಮ ತತ್ವ ಸಿದ್ಧಾಂತವನ್ನು ಸೂಕ್ಷ್ಮವಾಗಿ ಸ್ತೋತ್ರಗಳಲ್ಲಿ ಪ್ರಯೋಗಿಸಿದ್ದಾರೆ. ಶಿವಭಕ್ತಿ, ವಿಷ್ಣು ಭಕ್ತಿ, ದೇವಿ ಭಕ್ತಿ, ಗಣೇಶನ ಸ್ತೋತ್ರಗಳು ಬಹಳ ವಿಶೇಷವಾಗಿದ್ದು ಜನಪ್ರಿಯಗೊಂಡಿವೆ. ಸರ್ವರಿಗೂ ಗುರು ಶಂಕರ ಜಯಂತಿಯ ಶುಭಾಶಯಗಳನ್ನು ತಿಳಿಸುತ್ತಾ ಶಂಕರಾಚಾರ್ಯರು ರಚಿಸಲ್ಪಟ್ಟ ಸಂಸ್ಕೃತ ಸ್ತೋತ್ರಗಳ ಅರ್ಥವನ್ನು ತಿಳಿದು ಸ್ತೋತ್ರಗಳ ಪಠಿಸಿದರೆ ಉತ್ತಮ ಎಂಬ ನಿಟ್ಟಿನಿಂದ ನಾನು ಸ್ತೋತ್ರಗಳನ್ನು ಪಠಿಸುತ್ತಾ ಅದರ ಅರ್ಥವನ್ನು ಕೂಡ ಹೇಳಲು ಪ್ರಯತ್ನಿಸಿದ್ದೇನೆ. ಮೊದಲಿಗೆ ಶೃಂಗೇರಿ ಶ್ರೀ ಶಾರದಾ ಶಂಕರ ಪೀಠಾಧಿಪತಿಗಳಾದ ಜಗದ್ಗುರು ಶ್ರೀ ಭಾರತೀ ತೀರ್ಥ ಮಹಾಸ್ವಾಮೀಜಿ ಅವರಿಗೆ ನನ್ನ ಅನಂತ ನಮಸ್ಕಾರಗಳನ್ನು ತಿಳಿಸುತ್ತಿದ್ದೇನೆ. ಮೊದಲಿಗೆ ಏಕಶ್ಲೋಕಿ ಗಣಪತಿ ಸ್ತೋತ್ರಂ. ಗಳದ್ದಾನಗಂಡಂ ಮಿಳದ್ಭೃಂಗಖಂಡಂ ಚಲಚ್ಚಾರುಶುಂಡಂ ಜಗತ್ರಾಣಶೌಂಡಂ ಲಸದ್ದಂತಕಾಂಡಂ ವಿಪದ್ಭಂಗಚಂಡಂ ಶಿವಪ್ರೇಮಪಿಂಡಂ ಭಜೆ ವಕ್ರತುಂಡಂ. ಯಾರ ಗಲ್ಲದಿಂದ ಮದೋದಕವು ಸುರಿಯುತ್ತಿರುವುದೋ, ಆ ಮದೋದಕದ ವಾಸನೆಗೆ ಭ್ರಮರವು ಗುಂಪಾಗಿ ಮುತ್ತಿರುವುದೋ, ಯಾರ ಸುಂದರ ಸೊಂಡಿಲು ಚಲಿಸುತ್ತಿರುವುದೋ, ಜಗತ್ತನ್ನು ರಕ್ಷಿಸುವಲ್ಲಿ ಕುಶಲನೋ, ಕೋರೆಯ ಹಲ್ಲು ಶೋಭಾಯಮಾನವಾಗಿರುವುದೋ, ವಿಪತ್ತನ್ನು ಭಂಗಗೊಳಿಸುವಲ್ಲಿ ಮಹಾಪರಾಕ್ರಮಿಯೋ, ಶಿವನ ಪ್ರೇಮದ ಖನಿಯಾದ ವಕ್ರತುಂಡನನ್ನು ಭಜಿಸುತ್ತೇನೆ. ಧನ್ಯವಾದಗಳು.